ನಮಸ್ಕಾರ ಸ್ನೇಹಿತರೆ, Arunodaya ಚಾನೆಲ್ಗೆ ಪ್ರೀತಿಯ ಸ್ವಾಗತ. ಸಾವಿನ ಬಳಿಕ ಆತ್ಮಕ್ಕೆ ಏನಾಗುತ್ತೆ? ಸತ್ತ ವ್ಯಕ್ತಿಯ ಆತ್ಮ ನಿಜಕ್ಕೂ ಪುನರ್ಜನ್ಮ ಪಡೆಯುವುದಾ? ಹಾಗಾದರೆ ಮೋಕ್ಷ ಎಂದರೇನು? ಮೋಕ್ಷ ಪಡೆದ ಆತ್ಮಕ್ಕೆ ಪುನರ್ಜನ್ಮವಿದೆಯೇ? ಯಾರೆಲ್ಲ ಮೋಕ್ಷ ಪಡೆಯುತ್ತಾರೆ? ಯಾರೆಲ್ಲ ಪುನರ್ಜನ್ಮ ಹೊಂದುತ್ತಾರೆ? ಈ ಎಲ್ಲಾ ಗೊಂದಲಗಳಿಗೆ ಗರುಡ ಪುರಾಣದ ಮೂಲಕ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹಿಂದೂ ಧರ್ಮದಲ್ಲಿ ಗರುಡ ಪುರಾಣಕ್ಕೆ ಮಹತ್ವವಿದೆ. ಋಗ್ವೇದ ಕಾಲದಿಂದಲೂ ಈ ಮಹಾಪುರಾಣಗಳು ಸನಾತನ ಧರ್ಮದಲ್ಲಿ ಪ್ರಾಮುಖ್ಯತೆ ಪಡೆದುಕೊಂಡಿವೆ. ಹಿಂದೂ ಧರ್ಮದಲ್ಲಿ ಒಟ್ಟು ಹದಿನೆಂಟು ಮಹಾಪುರಾಣಗಳಿವೆ. ಇದರಲ್ಲಿ ಗರುಡ ಪುರಾಣವನ್ನು ಬ್ರಹ್ಮಾಂಡದ ರಕ್ಷಕ ಎಂದು ಕರೆಯಲಾಗುತ್ತದೆ. ಯಾವಾಗ ಸಮಾಜದಲ್ಲಿ ದುಷ್ಟತನ ಮೇಲುಗೈ ಸಾಧಿಸುತ್ತದೆಯೋ ಆಗ ವಿಷ್ಣು ಮತ್ತೊಮ್ಮೆ ಅವತರಿಸಿ ಭೂಲೋಕಕ್ಕೆ ಬರುತ್ತಾನೆ ಎಂಬ ನಂಬಿಕೆಯಿದೆ. ಗರುಡ ಪುರಾಣವು ವೈಷ್ಣವ ಸಾಹಿತ್ಯದ ಒಂದು ಭಾಗವಾಗಿದೆ. ಗರುಡ ಪುರಾಣದ ಮೂಲತತ್ವ ಏನೆಂದರೆ ದೇವರು ಮನುಷ್ಯ ಹಾಗೂ ಪ್ರಕೃತಿಯ ನಡುವೆಯೇ ಇದ್ದಾನೆ. ಗರುಡ ಪುರಾಣದಲ್ಲಿ ಮನುಷ್ಯ ಪಾಲಿಸಬೇಕಾದ ನೈತಿಕ ಮೌಲ್ಯಗಳ ಬಗ್ಗೆ ತಿಳಿಸಲಾಗಿದೆ. ಗರುಡ ಪುರಾಣದ ಮೂಲಕ ಮನುಷ್ಯ ಕಲಿಯಬಹುದಾದ ಪಾಠಗಳು ಏನೇನು ಎಂಬುದನ್ನು ತಿಳಿದುಕೊಳ್ಳೋಣ. ಒಂದು, ಸಾವಿನ ಎಲ್ಲಾ ರಹಸ್ಯವನ್ನು ಬಿಚ್ಚಿಡುತ್ತದೆ. ಜೀವನದ ಬಗ್ಗೆ ಒಂದು ವಿಷಯ ಮಾತ್ರ ಗ್ಯಾರಂಟಿ. ಅದೇನೆಂದರೆ ಈ ಜೀವನ ಒಂದಲ್ಲ ಒಂದು ದಿನ ಕೊನೆಗೊಳ್ಳುತ್ತದೆ ಎನ್ನುವುದು. ಜೀವನದ ಈ ಕಟು ಸತ್ಯವು ನಾನು ಈ ಭೂಮಿಯ ಮೇಲೆ ಏಕಿದ್ದೇನೆ? ನನ್ನ ಅಸ್ತಿತ್ವವೇನು? ನಾನು ಈ ಭೂಮಿಯ ಮೇಲೆ ಇರುವ ಹಿಂದಿನ ಉದ್ದೇಶವೇನು? ಈ ಎಲ್ಲಾ ಪ್ರಶ್ನೆಗಳನ್ನು ನಮ್ಮಲ್ಲಿ ಹುಟ್ಟುಹಾಕುತ್ತದೆ. ಹಿಂದೂ ಧರ್ಮ ಸೇರಿದಂತೆ ಬಹುತೇಕ ಎಲ್ಲಾ ಧರ್ಮಗ್ರಂಥಗಳು ಜೀವನವನ್ನು ನಾವು ಹೇಗೆ ಬದುಕಬೇಕು ಎನ್ನುವುದರ ಬಗ್ಗೆ ತಿಳಿಸುತ್ತವೆ. ಆದರೆ ಯಾವುದೇ ಗ್ರಂಥಗಳಲ್ಲಿ ನಾವು ಸತ್ತಾಗ ಏನಾಗುತ್ತದೆ ಎಂಬುದರ ಬಗ್ಗೆ ಉಲ್ಲೇಖವಿರುವುದಿಲ್ಲ. ಗರುಡ ಪುರಾಣದಲ್ಲಿ ಇದರ ಬಗ್ಗೆ ಮಾಹಿತಿಯಿದೆ. ಗರುಡ ಪುರಾಣವು ನಮಗೆ ಸಾವಿನಾಚೆಗಿನ ಪ್ರಪಂಚವನ್ನು ಪರಿಚಯಿಸುತ್ತದೆ. ಗರುಡ ಪುರಾಣವನ್ನು ಹೆಚ್ಚೆಚ್ಚು ಓದುವುದರಿಂದ ನಮಗೆ ನಮ್ಮ ಜೀವನದಲ್ಲಿ ನಾವು ಮಾಡಿದ ಯಾವುದೇ ಕಾರ್ಯಗಳು ವ್ಯರ್ಥವಾಗುವುದಿಲ್ಲ ಹಾಗೂ ಜೀವನದಲ್ಲಿ ಕರ್ಮವು ಪ್ರಮುಖ ಪಾತ್ರ ವಹಿಸುತ್ತದೆ ಎಂಬ ವಿಚಾರ ತಿಳಿಯುತ್ತದೆ. ಎರಡು, ಗರುಡ ಪುರಾಣದಲ್ಲಿ ಶಿಕ್ಷೆ. ಗರುಡ ಪುರಾಣವು ಆದರ್ಶ ಜೀವನದ ಬಗ್ಗೆ ತಿಳಿಸುತ್ತದೆ. ನಾವು ಹೇಗೆ ಬದುಕಬೇಕು ಹಾಗೂ ಯಾವ ರೀತಿಯಲ್ಲಿ ಬದುಕಿದರೆ ನಮ್ಮ ಜೀವನವು ಚೆನ್ನಾಗಿ ಇರುತ್ತದೆ ಎಂಬುದನ್ನು ತಿಳಿಸುತ್ತದೆ. ಭಗವಾನ್ ವಿಷ್ಣುವು ಸಮಾಜವನ್ನು ಹೇಗೆ ಗ್ರಹಿಸುತ್ತಾನೆ ಹಾಗೂ ಅವರ ನಿರೀಕ್ಷೆಗಳು ಏನು ಎಂಬುದರ ಬಗ್ಗೆ ತಿಳಿಸುತ್ತದೆ. ಅಲ್ಲದೆ ಇದರಲ್ಲಿ ವಿವಿಧ ಕೃತ್ಯಗಳಿಗೆ ನಿಮಗೆ ಸಿಗಬಹುದಾದ ಶಿಕ್ಷೆಯ ಬಗ್ಗೆಯೂ ತಿಳಿಸುತ್ತದೆ. ಮೂರು, ಆತ್ಮಕ್ಕೆ ಮುಕ್ತಿ. ಈ ಮೊದಲೇ ತಿಳಿಸಿದಂತೆ ಗರುಡ ಪುರಾಣವು ಜೀವನ ಹಾಗೂ ಸಾವಿನ ಬಗ್ಗೆ ಮಾಹಿತಿಯನ್ನು ಹೊಂದಿರುತ್ತದೆ. ಭೂಮಿಯ ಮೇಲೆ ಮನುಷ್ಯನ ಜೀವನ ಹೇಗಿರುತ್ತದೆ ಅನ್ನೋದು ತಿಳಿದಿರುವ ವಿಚಾರ.
ಆದರೆ ನಾವು ಸತ್ತ ಬಳಿಕ ಏನಾಗುತ್ತದೆ? ಒಬ್ಬ ವ್ಯಕ್ತಿಯು ಭೌತಿಕ ಪ್ರಪಂಚದಿಂದ ಬೇರ್ಪಟ್ಟಿದ್ದಾನೆ ಎಂದರೆ ಆತ ತನ್ನ ಜೀವನದ ಅಂತಿಮ ಸತ್ಯವನ್ನು ತಿಳಿಯಲು ಹೊರಟಿದ್ದಾನೆ ಎಂದರ್ಥ. ಗರುಡ ಪುರಾಣದಲ್ಲಿ ಅಂತ್ಯಕ್ರಿಯೆ ಹಾಗೂ ಅಂತಿಮ ಸಂಸ್ಕಾರ ಪೂರ್ಣಗೊಂಡಾಗ ಭೂಮಿಯ ಮೇಲಿನ ಆತ್ಮದ ವ್ಯವಹಾರದ ಅಂತ್ಯವನ್ನು ತಿಳಿಸುತ್ತದೆ. ಆತ್ಮವು ದೇಹದ ಮೇಲೆ ತನಗಿದ್ದ ಶಕ್ತಿಯನ್ನು ಕಳೆದುಕೊಳ್ಳುತ್ತದೆ. ಇದಾದ ಮೇಲೆ ಭೂಮಿಯ ಮೇಲೆ ಅಸ್ತಿತ್ವವನ್ನು ಹೊಂದಲು ಆತ್ಮಕ್ಕೆ ಸಾಧ್ಯವಾಗುವುದಿಲ್ಲ. ಈ ಸತ್ಯವನ್ನು ಸಕಾರಾತ್ಮಕವಾಗಿ ತೆಗೆದುಕೊಳ್ಳಬೇಕು. ಅಂತಿಮ ವಿಧಿ ವಿಧಾನಗಳ ಬಳಿಕ ಶುದ್ಧವಾಗುವ ಆತ್ಮವು ಮೋಕ್ಷವನ್ನು ಪಡೆದುಕೊಳ್ಳುತ್ತದೆ. ಆತ್ಮವು ಜನ್ಮ ಹಾಗೂ ಪುನರ್ಜನ್ಮದಿಂದ ಸ್ವಾತಂತ್ರ್ಯವನ್ನು ಪಡೆದುಕೊಳ್ಳುತ್ತದೆ. ನಾಲ್ಕು. ಪೂರ್ವಜರ ಭೇಟಿ. ಸಾವಿನ ಬಳಿಕ ನಿಧನರಾದ ವ್ಯಕ್ತಿಯ ಆತ್ಮಕ್ಕೆ ಶಾಂತಿ ಸಿಗಲು ಕುಟುಂಬಸ್ಥರು ನಾನಾ ಕಾರ್ಯಗಳನ್ನು ಆಯೋಜಿಸುತ್ತಾರೆ. ಇವುಗಳಲ್ಲಿ ಹನ್ನೊಂದು ಹಾಗೂ ಹನ್ನೆರಡನೇ ದಿನವೂ ಪ್ರಮುಖವಾಗಿದೆ. ಕುಟುಂಬಸ್ಥರು ಅಗಲಿದವರಿಗಾಗಿ ಪ್ರಾರ್ಥನೆ, ಪೂಜೆಗಳನ್ನು ಆಯೋಜಿಸುತ್ತಾರೆ. ಉತ್ತರಾದಿ ಕಾರ್ಯಗಳು ಪೂರ್ಣಗೊಂಡ ಬಳಿಕ ಆತ್ಮವು ಶಾಂತಿ ಹಾಗೂ ಮೋಕ್ಷ ಪಡೆಯಬಹುದು. ಗರುಡ ಪುರಾಣದ ಪ್ರಕಾರ ಅಗಲಿದ ಆತ್ಮವು ತನ್ನ ಪೂರ್ವಜರನ್ನು ಸೇರುತ್ತದೆ ಎಂದು ತಿಳಿಸುತ್ತದೆ. ಅಂತಿಮ ಪ್ರಾರ್ಥನೆಯ ಬಳಿಕ ಆತ್ಮವು ಸ್ವರ್ಗಕ್ಕೆ ಪ್ರವೇಶ ಪಡೆಯುತ್ತದೆ ಎನ್ನಲಾಗಿದೆ. ಐದು. ಪುನರ್ಜನ್ಮದ ಹಿಂದಿನ ರಹಸ್ಯ. ಎಲ್ಲ ಆತ್ಮಗಳು ಜನ್ಮ ಮತ್ತು ಪುನರ್ಜನ್ಮದ ಚಕ್ರದಿಂದ ಸ್ವಾತಂತ್ರ್ಯ ಪಡೆಯುವುದಿಲ್ಲ. ಬದುಕಿದ್ದಾಗ ನಿಮ್ಮ ಪಾಪಗಳು ಎಲ್ಲೆಯನ್ನು ಮೀರಿದ್ದರೆ ನೀವು ಪುನರ್ಜನ್ಮದ ಚಕ್ರದಿಂದ ಮುಕ್ತಿ ಹೊಂದಲು ಸಾಧ್ಯವಿಲ್ಲ. ಆಗ ನಿಮ್ಮ ಆತ್ಮಕ್ಕೆ ಮೋಕ್ಷ ಸಿಗಲು ಸಾಧ್ಯವಿಲ್ಲ. ಅಲ್ಲದೆ ನಮ್ಮ ಜನ್ಮ ಸ್ಥಳವು ಜಾತಕವನ್ನು ಅವಲಂಬಿಸಿರುತ್ತದೆ. ನಿಮ್ಮ ಜಾತಕವು ಭೂಮಿಯ ಮೇಲೆ ನಿಮ್ಮ ಅಸ್ತಿತ್ವದ ನೀಲನಕ್ಷೆಯಾಗಿದೆ. ಈ ನೀಲನಕ್ಷೆಯು ಜೀವನದುದ್ದಕ್ಕೂ ನಿಮ್ಮನ್ನು ನಿಯಂತ್ರಿಸುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಇವಿಷ್ಟು ಸಾವು, ಆತ್ಮಕ್ಕೆ ಮುಕ್ತಿ ಹಾಗೂ ಪುನರ್ಜನ್ಮದ ಬಗ್ಗೆ ಮಾಹಿತಿ ಆಗಿತ್ತು. ಕೇಳಿಸಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಹಾಗೆ Arunodaya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲಾ ವಿಡಿಯೋಗಳನ್ನು ವಾಚ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಶೇಷ ಮಾಹಿತಿಯೊಂದಿಗೆ. ಅಲ್ಲಿಯ ತನಕ ಟೇಕ್ ಕೇರ್, ಬೈ ಬೈ.